ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸಹ ನರಸಿಂಹ ಜಯಂತಿಯ ಶುಭಾಶಯಗಳು. ನಾವಿಂದು ಈ ವಿಡಿಯೋದಲ್ಲಿ ಈ Narasimha Jayanti ಅಂದರೇನು, ಇದರ ಮಹತ್ವ ಏನು ಎಂದು ತಿಳಿದುಕೊಳ್ಳೋಣ. ಭಗವಾನ್ ವಿಷ್ಣುವಿನ 9 ಅವತಾರಗಳಲ್ಲಿ ನರಸಿಂಹ ಅವತಾರವೂ ಒಂದು. ಇದು ವಿಷ್ಣುವಿನ 4ನೇ ಅವತಾರ. ಅರ್ಧ ಮನುಷ್ಯ ಅರ್ಧ ಸಿಂಹ ಆಕಾರದಲ್ಲಿ ಜನ್ಮ ತಾಳಿದ ನರಸಿಂಹನ ಜನ್ಮವಾರ್ಷಿಕೋತ್ಸವವನ್ನು ನರಸಿಂಹ ಜಯಂತಿ ಎಂದು ಆಚರಿಸಲಾಗುತ್ತದೆ. ಈ ವರ್ಷ ನರಸಿಂಹ ಜಯಂತಿ ಯಾವಾಗ, ನರಸಿಂಹ ಅವತಾರದ ಹಿನ್ನೆಲೆ, ಮಹತ್ವವನ್ನು ತಿಳಿದುಕೊಳ್ಳೋಣ. ಹಿಂದೂಗಳು ಪೂಜಿಸುವ ಪ್ರಮುಖ ದೇವರುಗಳಲ್ಲಿ ಭಗವಾನ್ ವಿಷ್ಣುವಿಗೆ ಮಹತ್ವ ಸ್ಥಾನವಿದೆ. ವಿಷ್ಣುವು ಒಟ್ಟು 9 ಅವತಾರಗಳನ್ನು ತಾಳುವ ಮೂಲಕ ಸೃಷ್ಟಿಯನ್ನು ರಕ್ಷಿಸಿದ್ದಾನೆ ಎನ್ನಲಾಗುತ್ತದೆ. ವಿಷ್ಣುವಿನ 4ನೇ ಅವತಾರ ನರಸಿಂಹ ಅವತಾರ. ಅರ್ಧ ನರಸಿಂಹ ಅರ್ಧ ಮನುಷ್ಯ ಆಕಾರದಲ್ಲಿ ನರಸಿಂಹ ಉದ್ಭವವಾಗಿ ದುಷ್ಟರಿಂದ ಶಿಷ್ಟರನ್ನು ರಕ್ಷಿಸುತ್ತಾನೆ ಎಂದು ಹೇಳಲಾಗುತ್ತದೆ. ನರಸಿಂಹ ಸ್ವಾಮಿಗೆಂದೇ ಹಿಂದೂಗಳಲ್ಲಿ ಒಂದು ವಿಶೇಷ ದಿನವಿದೆ, ಅದು ನರಸಿಂಹ ಜಯಂತಿ. ಹಿಂದೂ ಸಂಸ್ಕೃತಿಯಲ್ಲಿ ನರಸಿಂಹ ಜಯಂತಿಗೆ ವಿಶೇಷ ಪ್ರಾಮುಖ್ಯವಿದೆ. ಈ ವರ್ಷ ಮೇ 21ರಂದು ನರಸಿಂಹ ಜಯಂತಿ ಆಚರಣೆ ಇದೆ. ಈ ಹಿನ್ನೆಲೆಯಲ್ಲಿ ನರಸಿಂಹ ಜಯಂತಿ ಆಚರಣೆಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಏನಿದು ನರಸಿಂಹ ಜಯಂತಿ? ನರಸಿಂಹ ಜಯಂತಿಯು ಭಗವಾನ್ ವಿಷ್ಣುವಿನ ಅರ್ಧ ಪುರುಷ ಅರ್ಧ ಸಿಂಹ ಅವತಾರವಾದ ಭಗವಾನ್ ನರಸಿಂಹನ ಜನ್ಮವಾರ್ಷಿಕೋತ್ಸವವನ್ನು ಸೂಚಿಸುತ್ತದೆ. ಇದು ವಿಷ್ಣು ನರಸಿಂಹ ಅವತಾರ ಎಂದು ಕರೆಯಲಾಗುತ್ತದೆ. ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯ ದಿನದಂದು ನರಸಿಂಹ ಜಯಂತಿಯನ್ನು ಆಚರಿಸಲಾಗುತ್ತದೆ. ನರಸಿಂಹ ದೇವರ ಆಶೀರ್ವಾದವನ್ನು ಪಡೆಯಲು ಭಕ್ತರು ಈ ದಿನವನ್ನು ಉಪವಾಸ, ಪ್ರಾರ್ಥನೆ ಮತ್ತು ಭಕ್ತಿ ಚಟುವಟಿಕೆಗಳೊಂದಿಗೆ ಆಚರಿಸುತ್ತಾರೆ. ನರಸಿಂಹ ಜಯಂತಿಯ ಮಹತ್ವ. ಹಿಂದೂ ಪುರಾಣ ಮತ್ತು ಆಧ್ಯಾತ್ಮದಲ್ಲಿ ನರಸಿಂಹ ಜಯಂತಿಗೆ ವಿಶೇಷ ಮಹತ್ವವಿದೆ. ಇದು ಅನ್ಯಾಯದ ವಿರುದ್ಧ ನ್ಯಾಯದ ಗೆಲುವನ್ನು ಸೂಚಿಸುವ ದಿನವಾಗಿದೆ. ಸದಾಚಾರದ ರಕ್ಷಣೆಯನ್ನು ಸಂಕೇತಿಸುವ ದಿನ ಇದಾಗಿದೆ. ಪುರಾಣ ಗ್ರಂಥಗಳ ಪ್ರಕಾರ ದಬ್ಬಾಳಿಕೆಯ ಪ್ರತೀಕವಾಗಿದ್ದ ರಾಕ್ಷಸ ರಾಜ ಹಿರಣ್ಯಕಶಿಪುವಿನ ಕೊಲ್ಲಲು ವಿಷ್ಣು ನರಸಿಂಹ ಅವತಾರ ತಾಳುತ್ತಾನೆ. 2024ರಲ್ಲಿ ನರಸಿಂಹ ಜಯಂತಿ ಯಾವಾಗ? ಈ ವರ್ಷ ಮೇ 21ರ ಮಂಗಳವಾರ ನರಸಿಂಹ ಜಯಂತಿ ಆಚರಣೆ ಇದೆ. ಚತುರ್ದಶಿ ತಿಥಿ ಆರಂಭ 21 ಮೇ 2024ರ ಸಂಜೆ 5:39ಕ್ಕೆ ಪ್ರಾರಂಭವಾಗುತ್ತದೆ.
ಚತುರ್ದಶಿ ತಿಥಿ ಮುಕ್ತಾಯ 22 ಮೇ 2024 ಸಂಜೆ 6:47ಕ್ಕೆ. ಸಾಯನಕಾಲ ಪೂಜೆ ಸಮಯ 4:24ರಿಂದ 7:09ರವರೆಗೆ ಸಾಯನಕಾಲ ಪೂಜೆಯ ಸಮಯ. ನರಸಿಂಹ ಅವತಾರದ ಹಿನ್ನೆಲೆ. ನರಸಿಂಹ ಜಯಂತಿಯ ಹಿನ್ನೆಲೆಯು ಭಗವಾನ್ ನರಸಿಂಹ ಹಾಗೂ ರಾಕ್ಷಸ ರಾಜ ಹಿರಣ್ಯಕಶಿಪು ನಡುವಿನ ಭೀಕರ ಯುದ್ಧದ ಸುತ್ತ ಸುತ್ತುತ್ತದೆ. ಹಿರಣ್ಯಕಶಿಪು ಅಧಿಕಾರದ ಮದದಿಂದ ಅಹಂಕಾರದಲ್ಲಿ ಮೆರೆಯುತ್ತಿದ್ದ. ದೇವರ ಅಸ್ತಿತ್ವವನ್ನೇ ಸುಳ್ಳು ಎನ್ನುತ್ತಿದ್ದ ಅವನು ಸರ್ವಾಧಿಕಾರಿಯಾಗಿ ಮೆರೆಯುತ್ತಿದ್ದ. ಆದರೆ ಅವನ ಮಗ ಪ್ರಹ್ಲಾದ ಭಗವಾನ್ ವಿಷ್ಣುವಿನ ಅಪ್ಪಟ ಭಕ್ತನಾಗಿದ್ದ. ಆದರೆ ಮಗನ ದೇವರ ಭಕ್ತಿಯನ್ನು ಹಿರಣ್ಯಕಶಿಪು ಸಹಿಸುತ್ತಿರಲಿಲ್ಲ. ಅವನು ಅದನ್ನು ವಿರೋಧಿಸುತ್ತಿದ್ದ. ಆದರೆ ಅವರ ಎಲ್ಲ ಪ್ರಯತ್ನಗಳನ್ನು ಮೀರಿ ಪ್ರಹ್ಲಾದ ದೇವರನ್ನು ನೆನೆಯುವುದನ್ನು ಬಿಡುವುದಿಲ್ಲ. ಆಗ ಅವನು ಮಗನನ್ನು ಕ್ರೂರವಾಗಿ ಹಿಂಸಿಸುತ್ತಾನೆ. ಆಗಲೂ ಪ್ರಹ್ಲಾದ ವಿಷ್ಣುವಿನ ಜಪ ಮಾಡುತ್ತಾನೆ. ಅಂತಿಮವಾಗಿ ಹಿರಣ್ಯಕಶಿಪು ಪ್ರಹ್ಲಾದನಿಗೆ ವಿಷ್ಣು ಇದ್ದಾನೆ ಎಂದು ಸಾಬೀತುಪಡಿಸಲು ಸವಾಲು ಹಾಕಿದನು. ಅದಕ್ಕೆ ಪ್ರಹ್ಲಾದನು ವಿಷ್ಣುವು ಸೃಷ್ಟಿಯ ಪ್ರತಿಯೊಂದು ಪರಮಾಣುವಿನಲ್ಲಿ ನೆಲೆಸಿದ್ದಾನೆ ಎಂದು ಉತ್ತರಿಸುತ್ತಾನೆ. ಪ್ರಹ್ಲಾದನ ಅಚಲವಾದ ನಂಬಿಕೆಯಿಂದ ಕೋಪಗೊಂಡ ಹಿರಣ್ಯಕಶಿಪು ಅವನನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ. ಆದರೆ ಆ ಕ್ಷಣದಲ್ಲಿ ನರಸಿಂಹನು ಅರಮನೆಯ ಕಂಬದಿಂದ ಹೊರಬರುತ್ತಾನೆ. ಹಿರಣ್ಯಕಶಿಪು ಮನುಷ್ಯ, ಪ್ರಾಣಿ ಅಥವಾ ಯಾವುದೇ ಆಯುಧದಿಂದ ತನ್ನನ್ನು ಕೊಲ್ಲಲು ಸಾಧ್ಯವಿಲ್ಲ ಎಂದು ವರ ಪಡೆದಿದ್ದ. ಹಾಗಾಗಿ ಅರ್ಧ ಮನುಷ್ಯ, ಅರ್ಧ ಸಿಂಹದ ಅವತಾರ ತಾಳಿದ ನರಸಿಂಹ ತನ್ನ ಉಗುರುಗಳಿಂದ ಹಿರಣ್ಯಕಶಿಪುವಿನ ದೇಹವನ್ನು ಸೀಳಿ ಕೊಲ್ಲುತ್ತಾನೆ. ಆ ಮೂಲಕ ಪ್ರಪಂಚದಲ್ಲಿ ಶಾಂತಿ ನೆಲೆಸುವಂತೆ ಮಾಡುತ್ತಾನೆ. Narasimha Jayanti ಆಚರಣೆಯ ಕ್ರಮ, ವಿಧಿವಿಧಾನಗಳು. ನರಸಿಂಹ ಜಯಂತಿಯಂದು ಭಕ್ತರು ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸುತ್ತಾರೆ. ನರಸಿಂಹ ದೇವರಿಗೆ ಸಮರ್ಪಿತವಾದ ದೇವಾಲಯಗಳಿಗೆ ಭೇಟಿ ನೀಡಿ ಅಲ್ಲಿ ವಿಶೇಷ ಪ್ರಾರ್ಥನೆಗಳು ಮತ್ತು ಆಚರಣೆಗಳನ್ನು ನಡೆಸಲಾಗುತ್ತದೆ. ಕೆಲವರು ಈ ದಿನದಂದು ದಿನವಿಡೀ ಉಪವಾಸ ಇರುತ್ತಾರೆ. ಸೂರ್ಯಾಸ್ತದವರೆಗೆ ಆಹಾರ ಮತ್ತು ನೀರನ್ನು ತ್ಯಜಿಸುತ್ತಾರೆ. ಕೆಲವು ಭಕ್ತರು ಸಂಜೆ ಭಜನೆ ಮಾಡಲು ಒಂದೆಡೆ ಸೇರುತ್ತಾರೆ ಮತ್ತು ಭಗವಾನ್ ನರಸಿಂಹನನ್ನು ಸ್ತುತಿಸುವ ಸ್ತೋತ್ರಗಳನ್ನು ಪಠಿಸುತ್ತಾರೆ. ನರಸಿಂಹ ಜಯಂತಿಯಂದು ಅಭಿಷೇಕ, ಹೋಮ ಮತ್ತು ನರಸಿಂಹ ಕವಚಂದಂತಹ ವಿಶೇಷ ಆಚರಣೆಗಳನ್ನು ಸಹ ನೆರವೇರಿಸಲಾಗುತ್ತದೆ. ಈ ದಿನ ಬಟ್ಟೆ, ಧಾನ್ಯಗಳು, ಅಮೂಲ್ಯ ಲೋಹಗಳು ಮತ್ತು ಎಳ್ಳು ದಾನ ಮಾಡುವುದು ಶ್ರೇಷ್ಠ ಎಂದು ಪರಿಗಣಿಸಲಾಗಿದೆ.
ನರಸಿಂಹ ಜಯಂತಿಯ ಆಚರಣೆಯ ಉದ್ದೇಶ. ನರಸಿಂಹ ಜಯಂತಿಯು ಭಕ್ತರಿಗೆ ಪರಮಾತ್ಮನ ಸರ್ವವ್ಯಾಪಿತ ಮತ್ತು ಕೆಟ್ಟದ್ದರ ವಿರುದ್ಧ ಒಳಿತಿನ ವಿಜಯವನ್ನು ನೆನಪಿಸುತ್ತದೆ. ಭಗವಾನ್ ನರಸಿಂಹನ ಉಗ್ರ ರೂಪವು ಬ್ರಹ್ಮಾಂಡದ ಸಾಮರಸ್ಯಕ್ಕೆ ಧಕ್ಕೆ ತರುವ ನಕಾರಾತ್ಮಕ ಶಕ್ತಿಗಳ ನಾಶವನ್ನು ಸೂಚಿಸುತ್ತದೆ. ಸೃಷ್ಟಿಯ ಒಳಿತಿಗಾಗಿ ವಿಷ್ಣುವು ತಾಳಿದ ವಿವಿಧ ರೂಪಗಳು ವಿಷ್ಣುವಿನ ಶಕ್ತಿಯನ್ನು ನೆನೆಯಲು ಇದು ಉತ್ತಮ ದಿನ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನರಸಿಂಹ ಜಯಂತಿಯ ಶುಭಾಶಯಗಳನ್ನು ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.